ಈ ವಿಪಕ್ಷಗಳದ್ದು ಹೇಗಾಗಿದೆ ಅಂತಂದರೆ ಪರಿಸ್ಥಿತಿ, Narendra Modi ಅವರನ್ನ ಚುನಾವಣೆಯಲ್ಲಂತೂ ಸೋಲ್ಸೋಕ್ಕಾಗಿಲ್ಲ. ಸಿ ಚುನಾವಣೆ ಅಂತಂದರೆ ನೀವು ಸೋಲಿಸ್ಬೇಕು ಅಲ್ವಾ? ಚುನಾವಣೆಯಲ್ಲಂತೂ ಸೋಲಿಸ್ಲಿಕ್ಕಾಗಲಿಲ್ಲ. ಈಗ ಹೇಗಾಗಿದೆ ಅಂತಂದರೆ, ಈ ಸಾಧಾರಣವಾಗಿ ನಮಗೆ ಶಾಲೆಯಲ್ಲಿ ಜೋರಾದ ಮೇಷ್ಟ್ರು ಇರ್ತಾರೆ, ಹೆಡ್ ಮಾಸ್ಟರ್ ಇರ್ತಾರೆ. ಒಮ್ಮೆ ಶಾಲೆ ಬಿಟ್ಟು ಅವರು ಬೇರೆ ಶಾಲೆಗೆ ಹೋದರೆ ಸಾಕು ಅಂತಿರುತ್ತಲ್ಲ, ಹಂಗಾಗ್ಬಿಟ್ಟಿದೆ. ಸೋಲ್ಸಕ್ಕಂತೂ ಆಗಲ್ಲ, ನಿವೃತ್ತಿಯಾಗಿ ಆಗಿ ಹೋಗ್ರಪ್ಪ ಅನ್ನುವಂಥ ರೀತಿಯಲ್ಲಿ. ಅದನ್ನು ಡಿಸೈಡ್ ಯಾರು ಮಾಡಬೇಕು? ಅದೇನು ಸಂವಿಧಾನ ಅಲ್ಲ ಅಲ್ವಾ? ಈಗ ರಾಷ್ಟ್ರಪತಿ ಆಗಬೇಕು ಅಂತಂದರೆ ಮೂವತ್ತೈದು ವರ್ಷ ಕಳೆದಿರಬೇಕು. ಈಗೆಲ್ಲ ಕೆಲವು ರೂಲ್ಸ್ ಇದೆ, ನಿಮಗೆ ಸಣ್ಣ ಹುಡುಗರಿಗೆಲ್ಲ ಕೊಡೋಕ್ಕಾಗಲ್ಲ, ಅದು ಗೊತ್ತಿರ್ಬೋದು ನಿಮಗೆ. ಅಟ್ಲೀಸ್ಟ್ ಸ್ವಲ್ಪ ಅವರು ಪ್ರೌಢಿಮೆ ಬಂದಿರಬೇಕು ಅನ್ನೋಂಥ ಕಾರಣಕ್ಕಾಗಿ. ಹಾಗೇನೆ ಸೋಲ್ಸೋಕ್ಕಂತೂ ಆಗೋದಿಲ್ಲ. ಯಾಕಂದರೆ ತನ್ನ ಐವತ್ತನೇ ವರ್ಷದಿಂದ ಅವರು ಎರಡು ಸಾವಿರದ ಒಂದರಿಂದ ಶುರುವಾಗುತ್ತೆ. ಅವರು ಎಲ್ಲೋ ಆರ್ ಎಸ್ ಎಸ್ ಕೆಲಸಗಳನ್ನು ಮಾಡಿಕೊಂಡು ಇರ್ತಾರೆ. ಆ ಸಂದರ್ಭದಲ್ಲಿ ಕೇಶುಭಾಯ್ ಪಟೇಲ್ ಅವರ ಜೊತೆಗಿನ ಸ್ವಲ್ಪ bjp ಗುದ್ದಾಟದಿಂದಾಗಿ ಅಲ್ಲಿ ಹೊಸ ಮುಖ್ಯಮಂತ್ರಿಯನ್ನು ಮಾಡಬೇಕಾಗತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಎಲ್ಲೋ ಇದ್ದಂತಹ, ಎಲ್ಲಿಂತಂದರೆ ಅವತ್ತು ರಾಜೇಶ್ ಪೈಲಟ್, ಈ ಸಚಿನ್ ಪೈಲಟ್ ಇದ್ದಾರಲ್ಲ, ರಾಜೇಶ್ ಪೈಲಟ್ ಒಬ್ಬ ದೊಡ್ಡ ನಾಯಕ, ಕಾಂಗ್ರೆಸ್ ನಾಯಕ, ಅವರೊಂದು ಏರೋಪ್ಲೇನ್ ಆಕ್ಸಿಡೆಂಟಲ್ಲಿ ಮೃತಪಡ್ತಾರೆ. ಅವರ ಅಂತ್ಯಕ್ರಿಯೆ ಆಗ್ತಾ ಇರುತ್ತೆ. ನರೇಂದ್ರ ಮೋದಿಗೆ ಫೋನ್ ಹೋದಾಗ Narendra Modi ಎಲ್ಲಿರ್ತಾರೆ ಅಂತಂದರೆ, ಆ ರಾಜೇಶ್ ಪೈಲಟ್ ಅವರ ಜೊತೆ ಒಬ್ಬ ಮಾಧ್ಯಮದವರು ಇರ್ತಾರೆ, ಒಬ್ಬ ವಿಡಿಯೋಗ್ರಾಫರ್ ಶೂಟಿಂಗ್ ಮಾಡ್ತಾ ಇರುವಂಥವ್ರು, ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾರೆ. ರಾಜೇಶ್ ಪೈಲಟ್ ಅಂತ್ಯಕ್ರಿಯೆಯಲ್ಲಿ ರಾಜೇಶ್ ಪೈಲಟ್ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಪಾಲ್ಗೊಂಡಿರ್ತಾರೆ, ದೊಡ್ಡ ಘಟಾನುಘಟಿಗಳು ಅಲ್ಲಿರ್ತಾರೆ ಅಂತ Narendra Modi. ಆಗ ಅಲ್ಲಿಗೆ ಫೋನ್ ಬರುತ್ತಂತೆ, ಯಾರ್ದು, ವಾಜಪೇಯಿ ಅವ್ರದ್ದು, ನೀನು ಬಾ, ನಿನಗೆ ಸ್ವಲ್ಪ ಕೆಲಸ ಇದೆ ಇಲ್ಲಿ ಗುಜರಾತ್ನಲ್ಲಿ ಹೇಳಿ. ಹಂಗೆ ಬಂದವರು ಅವರು ಮುಖ್ಯಮಂತ್ರಿ ಆಗೋದು. ಅಲ್ಲಿ ಮುಖ್ಯಮಂತ್ರಿ ಆದವರು ಮತ್ತೆ ತಿರುಗಿ ನೋಡಲೇ ಇಲ್ಲ ಅವರು. ಮೂರು ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಈಗ ವಯಸ್ಸು ಎಪ್ಪತ್ತೈದು, ಅಲ್ಲಿ ತನಕ ಅವರನ್ನು ಯಾರು ಸೋಲ್ಸೋಕ್ಕಾಗಲಿಲ್ಲ. ನೋಡಿ, ನಿರಂತರ ನೀವು ಸಾಧಾರಣವಾಗಿ ಹೇಳ್ತೀವರಲ್ಲ, ಮೂವತ್ತೈದು ಕಳೆದ ನಂತರ ಮುಗಿದೋಯ್ತು ಲೈಫು, ನಲವತ್ತು ಕಳೆದ ನಂತರ ಮುಗಿದೋಯ್ತು ಲೈಫು, ನಲವತ್ತೈದು ಕಳೆದ ನಂತರ ಮುಗಿದೋಯ್ತು ಲೈಫು. ಅರೇ, ನರೇಂದ್ರ ಮೋದಿಯವರ ನಿಜವಾದ ರಾಜಕೀಯ ಜೀವನ ಆರಂಭವಾಗಿದ್ದ ಐವತ್ತರ ನಂತರ. ಅದೆಲ್ಲರಿಗೂ ಇನ್ಸ್ಪಿರೇಷನ್ ಆಗಿರಲಿ ಅಂತ ಇರಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾರು ಬಂದರು? Narendra Modi. ಉತ್ತರಾಧಿಕಾರಿ ಬೇರೆ ಯಾರು ಇರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಉತ್ತರಾಧಿಕಾರಿ ಇಲ್ಲ, ಸ್ವತಃ Narendra Modi. ಎರಡು ಸಾವಿರದ ಇಪ್ಪ ಇಪ್ಪತ್ನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತರ ತನಕ ಅವರೇ ಉತ್ತರಾಧಿಕಾರಿಗಳು ಯಾರೂ ಕಾಣ್ತಾ ಇಲ್ಲ. ಓಕೆ, ಸೊ ಈ ನಡುವೆ ಇಂಡಿ ಕೂಟದ ನಾಯಕರಿಂದ ಒಂದು ಹಗಲುಗನಸು. ಏನದು? ಎಪ್ಪತ್ತೈದಕ್ಕೆ ನಿವೃತ್ತಿ, ಇದು ಬಿ ಜೆ ಪಿಯ ನಿಯಮ. ಸೆಪ್ಟೆಂಬರ್ಗೆ ಮೋದಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ. ಎಪ್ಪತ್ತೈದು ಆಗ್ತಾ ಇದ್ದಾಗೆ ಮೋದಿ ಪ್ರಧಾನಿ ಪಟ್ಟ ಬಿಡ್ತಾರಂತೆ. ಮೋದಿ ನಂತರ amit shah ಪ್ರಧಾನಿ ಆಗ್ತಾರೆ ಅಂತೇಳಿ ವಿಪಕ್ಷಗಳು ಹೇಳ್ತಾ ಇರುವಂಥದ್ದು. ಸ್ಫೋಟಕ ಆರೋಪ ಮಾಡಿದರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಜ್ರಿವಾಲ್. ನಂತರ ಈಗ ಥೇಟ್ ಅಂಥದ್ದೇ ಮಾತನಾಡಿದ್ದಾರೆ ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲೂ ನರೇಂದ್ರ ಮೋದಿಯೇ ಪ್ರಧಾನಿ ಆಕಾಂಕ್ಷಿ ಅಂತೇಳಿ bjp ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲೂ ಮೋದಿಯವರೇ ಪ್ರಧಾನಮಂತ್ರಿ ಆಗ್ತಾರೆ. ವಿಪಕ್ಷಗಳಿಗೆ ಟಕ್ಕರ್ ಕೊಟ್ಟಿದೆ ಕೇಸರಿ ಸೇನೆ. B J P R S S ನಾಯಕರು ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಮೋದಿ ನಂತರದ ನಾಯಕರು ತಯಾರಾಗಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಿಂದುತ್ವಕ್ಕೆ ಮತ್ತೊಂದು ಹೆಸರಿದೆ yogi adityanath ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾರೆ ಈಗ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ನಿತಿನ್ ಗಡ್ಕರಿ ಬಹಳ ಫೇಮಸ್ ಮತ್ತು ಎಲ್ಲ ಪಕ್ಷಗಳಿಗೂ ಹೊಂದಾಣಿಕೆ ಆಗುವಂಥ ನಾಯಕ ಅವರು. ಮತ್ತು ವಿದೇಶಾಂಗ ನೀತಿಯಲ್ಲಿ ಎಸ್ ಜೈಶಂಕರ್ ಬಹಳ ಚಾಣಕ್ಯ ಅಂತ ಮತ್ತು ಬಹಳ ವಿದ್ಯಾವಂತರಿದ್ದಾರೆ, ಅವರು ರೇಸಲ್ಲಿದ್ದಾರೆ. ಮುನ್ನೂರ ಎಪ್ಪತ್ತು ಆರ್ಟಿಕಲ್ ರದ್ದು, ನಕ್ಸಲ್ ನಿಗ್ರಹಗಳು amit shah ಅವರ ಸಾಧನೆ, ಹಾಗಾಗಿ amit shah ಅವರು ಕೂಡ ರೇಸಲ್ಲಿದ್ದಾರೆ. ಅಸ್ಸಾಂನ ಹಿಮಾಂತ್ ಬಿಸ್ವಾ ಶರ್ಮಾ ಕೂಡ ಬಹಳ ದೊಡ್ಡ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ. ಆದರೆ ಇದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೊಂಬತ್ತರ ನಂತರ, ಅಂದರೆ ಮೂರು ಸಾವಿರದ ಎರಡು ಸಾವಿರದ ಮೂವತ್ತ ನಾಲ್ಕಕ್ಕೆ ಆಲೋಚನೆ ಮಾಡಿ ಅನ್ನುವಂಥ ರೀತಿಯಲ್ಲಿದೆ. ಈ ವಿಪಕ್ಷಗಳದ್ದು ಹೇಗಾಗಿದೆ ಅಂತಂದರೆ ಪರಿಸ್ಥಿತಿ, Narendra Modi ಅವರನ್ನ ಚುನಾವಣೆಯಲ್ಲಂತೂ ಸೋಲ್ಸೋಕ್ಕಾಗಿಲ್ಲ. ಸಿ ಚುನಾವಣೆ ಅಂತಂದರೆ ನೀವು ಸೋಲಿಸ್ಬೇಕು ಅಲ್ವಾ, ಚುನಾವಣೆಯಲ್ಲಂತೂ ಸೋಲಿಸ್ಲಿಕ್ಕಾಗಲಿಲ್ಲ. ಈಗ ಹೇಗಾಗಿದೆ ಅಂತಂದರೆ, ಈ ಸಾಧಾರಣವಾಗಿ ನಮಗೆ ಶಾಲೆಯಲ್ಲಿ ಜೋರಾದ ಮೇಷ್ಟ್ರು ಇರ್ತಾರೆ, ಹೆಡ್ ಮಾಸ್ಟರ್ ಇರ್ತಾರೆ. ಒಮ್ಮೆ ಶಾಲೆ ಬಿಟ್ಟು ಅವರು ಬೇರೆ ಶಾಲೆಗೆ ಹೋದರೆ ಸಾಕು ಅಂತಿರುತ್ತಲ್ಲ, ಹಂಗಾಗ್ಬಿಟ್ಟಿದೆ. ಸೋಲ್ಸಕ್ಕಂತೂ ಆಗಲ್ಲ, ನಿವೃತ್ತಿಯಾಗಿ ಆಗಿ ಹೋಗ್ರಪ್ಪ ಅನ್ನುವಂಥ ರೀತಿಯಲ್ಲಿ. ಅದನ್ನು ಡಿಸೈಡ್ ಯಾರು ಮಾಡಬೇಕು? ಅದೇನು ಸಂವಿಧಾನ ಅಲ್ಲ ಅಲ್ವಾ? ಈಗ ರಾಷ್ಟ್ರಪತಿ ಆಗಬೇಕು ಅಂತಂದರೆ ಮೂವತ್ತೈದು ವರ್ಷ ಕಳೆದಿರಬೇಕು. ಈಗೆಲ್ಲ ಕೆಲವು ರೂಲ್ಸ್ ಇದೆ, ನಿಮಗೆ ಸಣ್ಣ ಹುಡುಗರಿಗೆಲ್ಲ ಕೊಡೋಕ್ಕಾಗಲ್ಲ, ಅದು ಗೊತ್ತಿರ್ಬೋದು ನಿಮಗೆ. ಅಟ್ಲೀಸ್ಟ್ ಸ್ವಲ್ಪ ಅವರು ಪ್ರೌಢಿಮೆ ಬಂದಿರಬೇಕು ಅನ್ನೋಂಥ ಕಾರಣಕ್ಕಾಗಿ. ಹಾಗೇನೆ ಸೋಲ್ಸೋಕ್ಕಂತೂ ಆಗೋದಿಲ್ಲ, ಯಾಕಂದರೆ ತನ್ನ ಐವತ್ತನೇ ವರ್ಷದಿಂದ ಅವರು ಎರಡು ಸಾವಿರದ ಒಂದರಿಂದ ಶುರುವಾಗುತ್ತೆ. ಅವರು ಎಲ್ಲೋ ಆರ್ ಎಸ್ ಎಸ್ ಕೆಲಸಗಳನ್ನು ಮಾಡಿಕೊಂಡು ಇರ್ತಾರೆ. ಆ ಸಂದರ್ಭದಲ್ಲಿ ಕೇಶುಭಾಯ್ ಪಟೇಲ್ ಅವರ ಜೊತೆಗಿನ ಸ್ವಲ್ಪ bjp ಗುದ್ದಾಟದಿಂದಾಗಿ ಅಲ್ಲಿ ಹೊಸ ಮುಖ್ಯಮಂತ್ರಿಯನ್ನು ಮಾಡಬೇಕಾಗತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಎಲ್ಲೋ ಇದ್ದಂತಹ, ಎಲ್ಲಿಂತಂದರೆ ಅವತ್ತು ರಾಜೇಶ್ ಪೈಲಟ್, ಈ ಸಚಿನ್ ಪೈಲಟ್ ಇದ್ದಾರಲ್ಲ, ರಾಜೇಶ್ ಪೈಲಟ್ ಒಬ್ಬ ದೊಡ್ಡ ನಾಯಕ, ಕಾಂಗ್ರೆಸ್ ನಾಯಕ, ಅವರೊಂದು ಏರೋಪ್ಲೇನ್ ಆಕ್ಸಿಡೆಂಟಲ್ಲಿ ಮೃತಪಡ್ತಾರೆ. ಅವರ ಅಂತ್ಯಕ್ರಿಯೆ ಆಗ್ತಾ ಇರುತ್ತೆ. Narendra Modi ಗೆ ಫೋನ್ ಹೋದಾಗ Narendra Modi ಎಲ್ಲಿರ್ತಾರೆ ಅಂತಂದರೆ, ಆ ರಾಜೇಶ್ ಪೈಲಟ್ ಅವರ ಜೊತೆ ಒಬ್ಬ ಮಾಧ್ಯಮದವರು ಇರ್ತಾರೆ, ಒಬ್ಬ ವಿಡಿಯೋಗ್ರಾಫರ್ ಶೂಟಿಂಗ್ ಮಾಡ್ತಾ ಇರುವಂಥವ್ರು, ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾರೆ. ರಾಜೇಶ್ ಪೈಲಟ್ ಅಂತ್ಯಕ್ರಿಯೆಯಲ್ಲಿ ರಾಜೇಶ್ ಪೈಲಟ್ ಅಂತ್ಯಕ್ರಿಯೆಯಲ್ಲಿ ಎಲ್ಲರೂ ಪಾಲ್ಗೊಂಡಿರ್ತಾರೆ, ದೊಡ್ಡ ಘಟಾನುಘಟಿಗಳು ಅಲ್ಲಿರ್ತಾರೆ ಅಂತ Narendra Modi. ಆಗ ಅಲ್ಲಿಗೆ ಫೋನ್ ಬರುತ್ತಂತೆ, ಯಾರ್ದು? ವಾಜಪೇಯಿ ಅವ್ರದ್ದು, ನೀನು ಬಾ, ನಿನಗೆ ಸ್ವಲ್ಪ ಕೆಲಸ ಇದೆ ಇಲ್ಲಿ ಗುಜರಾತ್ನಲ್ಲಿ ಹೇಳಿ. ಹಂಗೆ ಬಂದವರು ಅವರು ಮುಖ್ಯಮಂತ್ರಿ ಆಗೋದು. ಅಲ್ಲಿ ಮುಖ್ಯಮಂತ್ರಿ ಆದವರು ಮತ್ತೆ ತಿರುಗಿ ನೋಡಲೇ ಇಲ್ಲ ಅವರು. ಮೂರು ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಈಗ ವಯಸ್ಸು ಎಪ್ಪತ್ತೈದು, ಅಲ್ಲಿ ತನಕ ಅವರನ್ನು ಯಾರು ಸೋಲ್ಸೋಕ್ಕಾಗಲಿಲ್ಲ. ನೋಡಿ, ನಿರಂತರ ನೀವು ಸಾಧಾರಣವಾಗಿ ಹೇಳ್ತೀವರಲ್ಲ, ಮೂವತ್ತೈದು ಕಳೆದ ನಂತರ ಮುಗಿದೋಯ್ತು ಲೈಫು, ನಲವತ್ತು ಕಳೆದ ನಂತರ ಮುಗಿದೋಯ್ತು ಲೈಫು, ನಲವತ್ತೈದು ಕಳೆದ ನಂತರ ಮುಗಿದೋಯ್ತು ಲೈಫು. ಅರೇ, Narendra Modi ನಿಜವಾದ ರಾಜಕೀಯ ಜೀವನ ಆರಂಭವಾಗಿದ್ದ ಐವತ್ತರ ನಂತರ. ಅದೆಲ್ಲರಿಗೂ ಇನ್ಸ್ಪಿರೇಷನ್ ಆಗಿರಲಿ ಅಂತ ಇರಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾರು ಬಂದರು? Narendra Modi. ಉತ್ತರಾಧಿಕಾರಿ ಬೇರೆ ಯಾರು ಇರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಉತ್ತರಾಧಿಕಾರಿ ಇಲ್ಲ, ಸ್ವತಃ Narendra Modi. ಎರಡು ಸಾವಿರದ ಇಪ್ಪ ಇಪ್ಪತ್ನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತರ ತನಕ ಅವರೇ ಉತ್ತರಾಧಿಕಾರಿಗಳು ಯಾರೂ ಕಾಣ್ತಾ ಇಲ್ಲ. ಓಕೆ, ಸೊ ಈ ನಡುವೆ ಇಂಡಿ ಕೂಟದ ನಾಯಕರಿಂದ ಒಂದು ಹಗಲುಗನಸು. ಏನದು? ಎಪ್ಪತ್ತೈದಕ್ಕೆ ನಿವೃತ್ತಿ, ಇದು bjp ಯ ನಿಯಮ. ಸೆಪ್ಟೆಂಬರ್ಗೆ ಮೋದಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ. ಎಪ್ಪತ್ತೈದು ಆಗ್ತಾ ಇದ್ದಾಗೆ modi ಪ್ರಧಾನಿ ಪಟ್ಟ ಬಿಡ್ತಾರಂತೆ. modi ನಂತರ amit shah ಪ್ರಧಾನಿ ಆಗ್ತಾರೆ ಅಂತೇಳಿ ವಿಪಕ್ಷಗಳು ಹೇಳ್ತಾ ಇರುವಂಥದ್ದು. ಸ್ಫೋಟಕ ಆರೋಪ ಮಾಡಿದರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಜ್ರಿವಾಲ್. ನಂತರ ಈಗ ಥೇಟ್ ಅಂಥದ್ದೇ ಮಾತನಾಡಿದ್ದಾರೆ ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲೂ Narendra Modi ಯೇ ಪ್ರಧಾನಿ ಆಕಾಂಕ್ಷಿ ಅಂತೇಳಿ bjp ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲೂ ಮೋದಿಯವರೇ ಪ್ರಧಾನಮಂತ್ರಿ ಆಗ್ತಾರೆ. ವಿಪಕ್ಷಗಳಿಗೆ ಟಕ್ಕರ್ ಕೊಟ್ಟಿದೆ ಕೇಸರಿ ಸೇನೆ. B J P R S S ನಾಯಕರು ಇಷ್ಟಕ್ಕೆ ಸುಮ್ಮನಾಗಿಲ್ಲ, modi ನಂತರದ ನಾಯಕರು ತಯಾರಾಗಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಿಂದುತ್ವಕ್ಕೆ ಮತ್ತೊಂದು ಹೆಸರಿದೆ yogi adityanath ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾರೆ ಈಗ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ನಿತಿನ್ ಗಡ್ಕರಿ ಬಹಳ ಫೇಮಸ್ ಮತ್ತು ಎಲ್ಲ ಪಕ್ಷಗಳಿಗೂ ಹೊಂದಾಣಿಕೆ ಆಗುವಂಥ ನಾಯಕ ಅವರು. ಮತ್ತು ವಿದೇಶಾಂಗ ನೀತಿಯಲ್ಲಿ ಎಸ್ ಜೈಶಂಕರ್ ಬಹಳ ಚಾಣಕ್ಯ ಅಂತ ಮತ್ತು ಬಹಳ ವಿದ್ಯಾವಂತರಿದ್ದಾರೆ, ಅವರು ರೇಸಲ್ಲಿದ್ದಾರೆ. ಮುನ್ನೂರ ಎಪ್ಪತ್ತು ಆರ್ಟಿಕಲ್ ರದ್ದು, ನಕ್ಸಲ್ ನಿಗ್ರಹಗಳು amit shah ಅವರ ಸಾಧನೆ, ಹಾಗಾಗಿ amit shah ಅವರು ಕೂಡ ರೇಸಲ್ಲಿದ್ದಾರೆ. ಅಸ್ಸಾಂನ ಹಿಮಾಂತ್ ಬಿಸ್ವಾ ಶರ್ಮಾ ಕೂಡ ಬಹಳ ದೊಡ್ಡ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ. ಆದರೆ ಇದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೊಂಬತ್ತರ ನಂತರ, ಅಂದರೆ ಮೂರು ಸಾವಿರದ ಎರಡು ಸಾವಿರದ ಮೂವತ್ತ ನಾಲ್ಕಕ್ಕೆ ಆಲೋಚನೆ ಮಾಡಿ ಅನ್ನುವಂಥ ರೀತಿಯಲ್ಲಿದೆ.